ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ರಾಜ್ಯ ಉಪಾಧ್ಯಕ್ಷನಾಗಿ ನರಸಿಂಹಮೂರ್ತಿಯಾದ ನಾನು ಒಂದು ಎರಡು ವಿಚಾರನ ಹೇಳೋದಕ್ಕೆ ಬಯಸ್ತೀನಿ. ದಿನಾಂಕ 3ನೇ ತಾರೀಕು ಕೆಲವರು ಫೇಸ್ಬುಕ್ಕಲ್ಲಿ ಸ್ವಾಮೀಜಿ ಬಗ್ಗೆ, ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ದಾರೆ. ಅದು ಆ ವಿಚಾರವಾಗಿ ನಾನು ಖಂಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸಮುದಾಯವನ್ನು ಕಟ್ಟಬೇಕು ಅಂದರೆ ಒಂದು ಮಠಾಧೀಶರಾಗಿ ಭಾಳ ಶ್ರಮ ಇರುತ್ತೆ, ಭಾಳ ಹೋರಾಟವೂ ಇರುತ್ತೆ. ಹಾಗಾಗಿ ಅವರು ಯಾವುದೇ ಒಂದು ಸಂಸ್ಥೆಗಳಿಗೆ ಪರವಾಗಿ ನಿಲ್ಲೋದಿಲ್ಲ. ಸಮಾಜ ಕಟ್ಟಬೇಕು, ಸಮಾಜನ ನಮ್ಮ ಸಮುದಾಯ, ಕೆಳಮಟ್ಟದ ಸಮುದಾಯನ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ನಮ್ಮಲ್ಲಿ ಸಮುದಾಯದಲ್ಲಿರುವಂಥ ವಂಚನೆಯಾಗಿರುವಂತಹ ಶಿಕ್ಷಣ ಆಗ್ಬೋದು, ಉದ್ಯೋಗ ಆಗ್ಬೋದು, ಈ ವಿಚಾರಗಳನ್ನೆಲ್ಲ ಇಟ್ಟುಕೊಂಡು ಸ್ವಾಮೀಜಿಯವರು ಒಂದು ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಈಗ ಏನು ನಮಗೆ ಸ್ವಾಮೀಜಿಯವರ ಗುರಿ ಉದ್ದೇಶ ಒಂದು 5,000 ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕು ನಮ್ಮ ಸಮುದಾಯದ ಮಕ್ಕಳಿಗೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ಏನೇನು ಬೇಕು ಸವಲತ್ತುಗಳು ಅನ್ನೋದ್ರ ಬಗ್ಗೆ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಸಮುದಾಯದವರ ಜೊತೆ ಒಡನಾಡಿಯಾಗಿ ಬೆಳೆಸ್ಕೊಂಡು ಕೆಲಸ ಮಾಡಬೇಕು. ಒಂದೇ ಸಮುದಾಯಕ್ಕೆ ನಾವು ಇಟ್ಕೊಂಡು ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಏನು ಈ ವಡ್ಡಗೆರೆ ಡಾಕ್ಟ್ರು ನಾಗರಾಜಯ್ಯವರು ಮತ್ತು ಯತಿರಾಜು ಬ್ಯಾಲ್ಕೆರೆ ಅವರು ಮತ್ತು ಸಿ ಕೆ ಮಹೇಶ್ ಅವರು ಏನು ವಿರೋಧ ಮಾಡ್ತಾಯಿದ್ದಾರೆ, ಅದು ಸರಿಯಿಲ್ಲ.
ಮೇಲಹಳ್ಳಿ.
ಯಾಕೆಂದರೆ ಸ್ವಾಮೀಜಿಯವರ ಶ್ರಮ ಹೋರಾಟ ಭಾಳ ಇದೆ. ಏನು ಮೀಸಲಾತಿ ವರ್ಗೀಕರಣ ಮೀಸಲಾತಿ ವಿಚಾರವಾಗಿ ಬೆಳಗಾಂ ಸೆಷನ್ನಲ್ಲಿ ಅಧಿವೇಶನದಲ್ಲಿ ಹೋರಾಟ ಧರಣಿಯನ್ನು ಕುಂತ್ಕೊಂಡು ಹೋರಾಟ ಮಾಡೋವರ ಶ್ರಮ ಇದೆ. ಹಾಗಾಗಿ ನೀವು ಎಲ್ಲೋ ಕುಂತ್ಕೊಂಡು ಕಾಫಿ ಟೀ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಸ್ವಾಮೀಜಿಯವ್ರ ಬಗ್ಗೆ ಫೇಸ್ಬುಕ್ಕಲ್ಲಿ ಹಾಕೋದು ಸರಿಯಿಲ್ಲ, ಇದು ಸರಿ ಬರೋದಿಲ್ಲ. ಮತ್ತು ಆ ಒಂದು ನಿಟ್ಟಿನಲ್ಲಿ ನಿಮಗೇನೇ ಇದೆಯಾ ಬನ್ನಿ, ಮಠಕ್ಕೆ ಬನ್ನಿ, ಮಠದಲ್ಲಿ ಕುಂತ್ಕೊಂಡು ಮಾತಾಡಿ, ಏನು ಹೋಗಬೇಕು ಚರ್ಚೆ ಮಾಡೋಣ. ನಿಮ್ಮ ಸಮಸ್ಯೆ ಏನು, ಸ್ವಾಮೀಜಿಯವರ ಸಮಸ್ಯೆ ಏನೈತೆ, ಮಠದಲ್ಲಿ ಕುಂತ್ಕೊಂಡು ಮಾತಾಡೋಣ. ಎಲ್ಲ ಕುಂತ್ಕೊಂಡು ಫೇಸ್ಬುಕ್ಗಳೆಲ್ಲ ಹಾಕ್ಕೊಂಡು ವಾಟ್ಸಪ್ಗಳು ಹಾಕ್ಕೊಂಡು ಮಾಡೋದು ಸರಿಯಿಲ್ಲ. ಹಾಗಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ಒಂದು ದಿನಾಂಕ ಫಿಕ್ಸ್ ಮಾಡೋಣ, ಮಠದಲ್ಲಿ ಕುಂತ್ಕೊಂಡು ಚರ್ಚೆ ಮಾಡೋಣ. ಏನು ಸಮಸ್ಯೆ, ಸ್ವಾಮೀಜಿಯವ್ರದ್ದು ಸಮಸ್ಯೆ ಏನಿದೆ, ನಿಮ್ಮ ಸಮಸ್ಯೆ ಏನೈತೆ, ಬನ್ನಿ ಚರ್ಚೆ ಮಾಡೋಣ. ಅದು ಬಿಟ್ಟು ನೀವು ಈ ಥರ ಫೇಸ್ಬುಕ್ಕಲ್ಲಿ ತಗೊಂಡ್ರೆ ಸಮುದಾಯಕ್ಕೆ ಹೊಡೆತ ಬೀಳುತ್ತೆ, ಅದು ಸರಿಯಿಲ್ಲ ಅಂತ ಹೇಳಿ ನಾನು ಈ ಪ್ರೆಸ್ ಮೂಲಕ ಮೀಟಿಂಗ್ ಹೇಳ್ತಾ ಇದ್ದೀನಿ. ಹಾಗೂ ಸರ್ಕಾರಕ್ಕೆ ನಾನು ಒಂದು ಒಂದು ಮನವಿ ಮಾಡ್ತಾಯಿದ್ದೀನಿ. ಸ್ವಾಮೀಜಿಗಳ ಮೇಲೆ ಎಲ್ಲ ಏನು ಕೊಲೆ ಬೆದರಿಕೆಗಳು ಫೇಸ್ಬುಕ್ಕಲ್ಲಿ ಈ ಥರ ಎಲ್ಲ ಬರ್ತಾಯಿದೆ. ದಯವಿಟ್ಟು ನೀವಾಗ ಏನೋ ಒಂದು ಗನ್ಮ್ಯಾನು ಅಂತ ಕೊಟ್ಟಿದ್ದೀರಾ, ಆ ಭದ್ರತೆ ಸಾಕಾಗ್ತಾ ಇಲ್ಲ. ಸ್ವಾಮೀಜಿಯವರಿಗೆ ಎಸ್ಕಾರ್ಟು ಹೆಚ್ಚಿನ ರೀತಿ ಭದ್ರತೆ ಕೊಡಬೇಕು ಅಂತ ಹೇಳ್ತಾ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀನಿ. ಹಾಗೂ ಮುಂದಿನ ದಿನ ನಾವು CM Siddaramaiah ಅವರು ಸಾಹೇಬ್ರನ್ನ ಈ ಸಮುದಾಯದವ್ರನ್ನ ಭೇಟಿ ಮಾಡಬೇಕು ಅಂತ ಇದ್ದೀವಿ. ಮುಂದೊಂದು ದಿನ ದಯವಿಟ್ಟು ನಮ್ಮ ಸ್ವಾಮೀಜಿಗೆ ಭದ್ರತೆ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸಮಾಜದ ಪ್ರತಿನಿಧಿ ಆಗಿರೋದಕ್ಕೆ ಅಲ್ವಾ ಎಲ್ಲ ಕಡೆ ಇದಾಗ್ತಾ ಇರೋದು, ಒಂದು ಒಂದು ಗುರಿ ಇಟ್ಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು. ಸ್ವಾಮೀಜಿಯವರನ್ನು ನಮ್ಮ ಜನಾಂಗದವರೆಲ್ಲ ಅಂತ ಅನ್ನೋದಕ್ಕೆ ಇದು ಮೂರ್ಖತನದ ಅವರು ಹೇಳ್ತಾ ಇರೋದು. ಅದು
ಹಾಂ ಹಾಂ, ಜನಾಂಗದಲ್ಲ ಹಂಗೆ ಹೇಳ್ತಿಲ್ಲ ಅವರು, ನಮ್ಮ ಪ್ರತಿನಿಧಿ ಅಲ್ಲ ಅಂತ ಹೇಳ್ತಿರೋದು ಅವರು.
ನಮ್ಮ ಪ್ರತಿನಿಧಿನೇ ಅವರು.
ಸ್ವಾಮೀಜಿಯವರು ನಮ್ಮ ಪ್ರತಿನಿಧಿನೇ, ನಮ್ಮ ಸಮುದಾಯದವರೇ, ನಮ್ಮ ಗುರುಗಳು. ನಮಗೊಂದು ಮಠ ಇವತ್ತು ರಾಜ್ಯಾದ್ಯಂತ ಇವತ್ತು ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಮಠ ಇದೆ ಅಂತಂದರೆ ನಮ್ಮ ಸಮುದಾಯದ ಸ್ವಾಮೀಜಿ ಅವರು ಇವತ್ತು ಅದನ್ನು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ತಾ ಇರೋದ್ರಿಂದ ನಮ್ಮನ್ನು ಗುರುತಿಸ್ತಾ ಇರೋದು. ನಮ್ಮ ಪ್ರತಿನಿಧಿನೇ ನಮ್ಮ ಸ್ವಾಮೀಜಿಯವರು.